ಕ್ಷೇತ್ರದಲ್ಲಿ ನಮ್ಮ ಈಗಿನ ಎಂ ಪಿ ಆಗಿರುವಂಥ ಡಾಕ್ಟರ್ ಮಂಜುನಾಥ್ ಸಾಹೇಬರಿಗೆ ಮೊದಲನೇದಾಗಿ ಕುಮಾರಣ್ಣ, ದೇವೇಗೌಡರು, ವಿಜಯಣ್ಣ, ಯಡಿಯೂರಪ್ಪರ ಜೊತೆಯಲ್ಲಿ ಇದಕ್ಕೆ ಮೂಲ ಫೌಂಡೇಶನ್ಗಳಾದಂಥ ಯೋಗೇಶ್ವರು, ಮುನಿರತ್ನ ಸಾಹೇಬ್, ನನ್ನ ಆತ್ಮೀಯ ಇರೋದಂಥ ಮಂಜಣ್ಣ, ಕುಣಿಗಲ್ ನಾಗರಾಜಣ್ಣ ಮತ್ತು ಕೃಷ್ಣಕುಮಾರ್ ಅವರು ಒಂದು ಒಂದು ಗೊತ್ತೋ ಗೊತ್ತಿಲ್ಲರ ಒಂದು ಟೀಮ್ ಆಗಿ ಎಲ್ಲರೂ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಈ ಗೆಲುವು ನಮ್ಮ ಕಾರ್ಯಕರ್ತರು ಅಂತ ನಾನು ಭಾಳ ಪ್ರೀತಿಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಈಗ ಏನು ಚುನಾವಣೆ ಘೋಷಣೆ ಆಯಿತು, ಆವತ್ತಿಂದನೇ ಬೆಂಗಳೂರು ಗ್ರಾಮಾಂತರದಲ್ಲಿ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ಡಾಕ್ಟರ್ ಮಂಜುನಾಥ್ ಅವರು ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ವಾತಾವರಣ ಸೃಷ್ಟಿಯಾಯಿತು. ಡಾಕ್ಟರ್ ಅವರ ಒಳ್ಳೆತನ, ನಮ್ಮ ಪಕ್ಷ ಮತ್ತು ದೇವೇಗೌಡರು, ಕುಮಾರಣ್ಣವರು ಎಲ್ಲರ ಶ್ರಮ ಇವತ್ತು ನಮ್ಮ ಡಾಕ್ಟ್ರು ಎರಡು ಲಕ್ಷಕ್ಕಿಂತ ಹೆಚ್ಚು ಮತಗಳಿಂದ ಗೆದ್ದಿದ್ದಾರೆ. ಇನ್ನು ಮುಂದಕ್ಕೆ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಒಳ್ಳೆಯ ಕೆಲಸಗಳಾಗತ್ತೆ, ರೌಡಿಸಮ್ ಇರಲ್ಲ, ಗಲಾಟೆಗಳಿರಲ್ಲ, ಭೂ ಕಬಳಿಕೆ ಇರಲ್ಲ. ಒಂದು ಸಾರ್ವಜನಿಕರು ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಏನು ಬೇಕು ಅಷ್ಟನ್ನು ಸಹ ಡಾಕ್ಟರ್ ಮಂಜುನಾಥ್ ಅವರು ಮಾಡ್ತಾರೆ. ಅವ್ರ ಒಳ್ಳೆತನ ಇವತ್ತು ಈ ಒಂದು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಒಳ್ಳೇದಾಗತ್ತೆ.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಎಂ ಪಿ ಆಗಿ ಆಯ್ಕೆ ಆಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಅವರ ಆಯ್ಕೆಗೆ ಏನು ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎರಡು ಪಕ್ಷ ಬಿಜೆಪಿ ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಮಾಡಿಕೊಂಡು ಅದು ಮೂಲ ಕಾರಣ. ಡಾಕ್ಟರ್ ವರ್ಚಸ್ಸು ಅವರು ಈ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಮಂಜುನಾಥ್ ಅವರು ಹೇಳ್ದಂಗೆ ಶಾಂತಿಯುತವಾಗಿ ಈ ಕ್ಷೇತ್ರ ಮುಂದಿನ ಐದು ವರ್ಷ ಸಮಾಧಾನಕರವಾಗಿ ಡಾಕ್ಟರ್ ಮಂಜುನಾಥ್ ಅವರು ಸಮಾಜಮುಖಿಯಾಗಿ ಒಳ್ಳೆ ಕೆಲಸ ಮಾಡ್ತಾರೆ. ಧನ್ಯವಾದ.
ಮಾಡ ಮಾತಾಡೋಣ.
ಈ ದಿವಸ ಏನು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಬೆಂಗಳೂರು ಲೋಕಸಭಾ ಕ್ಷೇತ್ರದ ಎಂ ಪಿ ಆಗಿ ಆಯ್ಕೆಯಾಗಿದ್ದಾರೆ. ಆ ಆಯ್ಕೆಗೆ ಶ್ರಮ ಹಾಕಿದಂಥ ಎರಡೂ ಪಕ್ಷದ ನಾಯಕರುಗಳಿಗೆ, ಕಾರ್ಯಕರ್ತರುಗಳಿಗೆ, ಅಭಿಮಾನಿಗಳಿಗೆ, ವೈಯಕ್ತಿಕವಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ಹಿತೈಷಿಗಳಿಗೆ ಎಲ್ಲರಿಗೂ ಕೂಡ ನಾವು ಅಭಿನಂದನೆಯನ್ನ ಸಲ್ಲಿಸಲೇಬೇಕು. ಈ ಗೆಲುವು ಈ ಕ್ಷೇತ್ರದ ಪ್ರತಿಯೊಬ್ಬ ಕಾರ್ಯಕರ್ತನ, ಎರಡೂ ಪಕ್ಷದ ಕಾರ್ಯಕರ್ತರ ಗೆಲುವಾಗಿದೆ. ಈ ಕ್ಷೇತ್ರ ಶಾಂತಿಯುತವಾಗಿ ಇನ್ನ ನಡ್ಕೊಂಡು ಹೋಗೋದ್ರಲ್ಲಿ ಅನುಮಾನ ಇಲ್ಲ. ಈ ಕ್ಷೇತ್ರದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ನಿರಂತರವಾಗಿ ಅವರು ಸಂಸತ್ ಸದಸ್ಯರಾಗಿ ಮುಂದುವರಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರ ಒಂದು ಕಾರ್ಯ ಕ್ಷೇತ್ರ, ಅವರ ಒಂದು ದಕ್ಷತೆ, ಅವರ ಆಡಳಿತ, ಅವರು ಅವರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಆಡಳಿತಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಮಾಡಿದಂಥ ಸೇವೆ ಅನನ್ಯವಾಗಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಸಿಗ್ತದೆ. ನಾನು ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಿಗೂ ಕೂಡ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ಮಂಜುನಾಥ್ ಅವರು ಅಭ್ಯರ್ಥಿ ಅಂತ ಹೇಳಿದಾಗಲೇ ಕಾಂಗ್ರೆಸ್ಸಿನ ಸೋಲಿನ ಅರಿವಾಗಿತ್ತು. ಆದರೂ ಕೂಡ ಅಧಿಕಾರ ದರ್ಪದಿಂದ, ಹಣದ ಮದದಿಂದ ಈ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೊರಟಿದ್ರು. ಅದಕ್ಕೆ ಸರಿಯಾದ ಉತ್ತರವನ್ನ ಈ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರು ಕೊಟ್ಟಿದ್ದಾರೆ. ಬಹುಶಃ ಅವರಿಗೆ ಇದೊಂದು ನೀತಿ ಪಾಠ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಇನ್ನು ಮುಂದಾದರೂ ಸಾರ್ವಜನಿಕವಾಗಿ ಸ್ಪಂದಿಸಿ ಕೆಲಸ ಮಾಡಬೇಕು. ನಾನು ಅಂತಕ್ಕಂಥದ್ದನ್ನು ಬಿಟ್ಟು ನಾವು ಅಂತಕ್ಕಂಥ ಧೋರಣೆಯಿಂದ ಇರಬೇಕು ಅಂತಕ್ಕಂಥದ್ದು ಅವರಿಗೆ ತಿಳಿಸಿದ್ದಾರೆ ಈ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರು. ನಾನಾದರೂ ಭಾವಿಸ್ತಾ ಮಂಜುನಾಥ್ ಅವರು ಒಳ್ಳೆಯ ವ್ಯಕ್ತಿ, ಕ್ಷೇತ್ರವನ್ನು ಉಳಿಸ್ಕೋತಾರೆ, ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ತಗೊಂಡೋಗ್ತಾರೆ ಅಂತಕ್ಕಂಥ ಸಂಪೂರ್ಣವಾದ ವಿಶ್ವಾಸ ಇದೆ. ಈ ಗೆಲುವು ಬಿಜೆಪಿ ಮತ್ತು ಜೆ ಡಿ ಎಸ್ನ ಸಾಮಾನ್ಯ ಕಾರ್ಯಕರ್ತರ ಗೆಲುವು ಅಂತ ನಾನಾದರೂ ಅಭಿಪ್ರಾಯ ಪಡ್ತೇನೆ.